ಅಲ್ಲ ಸರ್, ಸ್ವಾತಂತ್ರ್ಯ ಬಂದ್ರ ಮೇಲೆ ಕಾಂಗ್ರೆಸ್ಸೇ ಆಳಿದ್ದು ಈ ರಾಜ್ಯನ. ಅದನ್ನ ಹಿಂದುಳಿಸ್ಬಿಟ್ರಲ್ಲ, ಅದು ನಿಮ್ಮ ಪಾಪ ಅಲ್ವಾ?
ಅಲ್ಲ, ತಿದ್ದುಪಡಿ ಯಾಕ್ರಿ ಮಾಡ್ಲಿಲ್ಲ? ತಿದ್ದುಪಡಿನ ಇದಕ್ಕೆ ಮಹಾರಾಷ್ಟ್ರದಲ್ಲಿ ಮಾಡಿದ್ರಿ, ಇಲ್ಲಿ ಯಾಕೆ ಮಾಡ್ಲಿಲ್ಲ? ಇಲ್ಲಿಗೆ ಯಾಕ್ರಿ ಮಾಡ್ಲಿಲ್ಲ? ಏನೋ ಮಾತಾಡಬೇಕು, ಮಾತಾಡ್ತೀರಿ ರಾಜಕೀಯಕ್ಕೆ. ಶಿಕ್ಷಣದಲ್ಲಿ, ಆರೋಗ್ಯದಲ್ಲಿ ಮುಂದುವರಿಬೇಕು. ಇವತ್ತು 371J ಜಾರಿ ಆದ್ಮೇಲೆ 10,000 ಮೆಡಿಕಲ್ ಸ್ಟೂಡೆಂಟ್ ಅಡ್ಮಿಷನ್ ಆಗಿದೆ. 31,000 ಇಂಜಿನಿಯರ್ಗಳಾಗಿದ್ದಾರೆ. I mean engineering ಪದವಿಗೆ ಅಡ್ಮಿಷನ್ಸ್ ಆಗಿದೆ. ಅದ್ರ ಬಗ್ಗೆ ಮಾತಾಡೋಕ್ಕಾಗಲಿ, ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡೋಕ್ಕಾಗಲಿ ಯಾವುದೇ ನೈತಿಕತೆ ಇಲ್ಲ.
ಅಲ್ಲ ಸರ್, ಸ್ವಾತಂತ್ರ್ಯ ಬಂದ್ರ ಮೇಲೆ ಕಾಂಗ್ರೆಸ್ಸೇ ಆಳಿದ್ದು ಈ ರಾಜ್ಯನ. ಅದನ್ನ ಹಿಂದುಳಿಸ್ಬಿಟ್ರಲ್ಲ, ಅದು ನಿಮ್ಮ ಪಾಪ ಅಲ್ವಾ?
ಅಲ್ಲ, ಅದ ಇದಾಗುತ್ತೆ.
ಆಗ ಜ್ಞಾನೇಂದ್ರ ಅವರೇ
ಕೂತ್ಕೊಳ್ರಿ, ಕೂತ್ಕೊಳ್ರಿ.
ನಿಮ್ಮ ಕೈ ಸಿಕ್ ಸಾಕಾತದ.
ನೀವು ಯಾಕೆ ನೀವು ಮಾಡಲಿಲ್ಲ ತಿದ್ದುಪಡಿ? ಯಾಕ್ರಿ ಮಾಡಲಿಲ್ಲ ತಿದ್ದುಪಡಿನ? ಏಯ್, ಇದಕ್ಕೆ ಮಹಾರಾಷ್ಟ್ರದಲ್ಲಿ ಮಾಡಿದ್ರಿ, ಇಲ್ಲಿ ಯಾಕೆ ಮಾಡಲಿಲ್ಲ? ಇಲ್ಲಿಗೆ ಯಾಕ್ರಿ ಮಾಡಲಿಲ್ಲ? ಸುಮ್ಮನೆ ಏನೋ ಮಾತಾಡಬೇಕು, ಮಾತಾಡ್ತೀರಿ ರಾಜಕೀಯಕ್ಕೆ.
ಕೂತ್ಕೋ.
ಮಾನ್ಯ ಅಧ್ಯಕ್ಷರೇ, ಈ ಮಾಡಿದ ಮೇಲೆ ಎಷ್ಟು ದುಡ್ಡು ಬಿಡುಗಡೆ ಮಾಡಿದ್ದೀವಿ ನಾವು? 2013-23ರಲ್ಲಿ 3,000 ಕೋಟಿ ರೂಪಾಯಿ, 2024-25 5,000 ಕೋಟಿ ರೂಪಾಯಿ, 25-26 5,000 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದೀವಿ. ವಿಶೇಷ ಅನುದಾನವಾಗಿ ಕೊಡ್ತಾ ಇದ್ದೀವಿ. ಅಲ್ಲಿ ಮಾನ್ಯ ಸದಸ್ಯರುಗಳು ಈ ಕಡೆಯವರು ಆ ಕಡೆಯವರು ಎಲ್ಲ ಹೇಳಿದ್ರು, ಶಿಕ್ಷಣದಲ್ಲಿ ಆರೋಗ್ಯದಲ್ಲಿ ಹಿಂದೆ ಬಿದ್ದಿದೆ, ಶಿಕ್ಷಣದಲ್ಲಿ ಆರೋಗ್ಯದಲ್ಲಿ ಹಿಂದೆ ಬಿದ್ದಿದೆ. ನೋಡಿ, 2013-14 ನಮ್ಮ ಸರ್ಕಾರ ಇತ್ತದು. ಆಗ ಮೊದಲನೇ ವರ್ಷ 153 ಕೋಟಿ 50 ಲಕ್ಷ ರೂಪಾಯಿ ಕೊಟ್ಟು, 24-25 600 ಕೋಟಿ ರೂಪಾಯಿ, 2015-16 1,000 ಕೋಟಿ ರೂಪಾಯಿ, 16-17 1,000 ಕೋಟಿ ರೂಪಾಯಿ, 17-18 1,000 ಕೋಟಿ ರೂಪಾಯಿ, 18-19 1,000 ಕೋಟಿ ರೂಪಾಯಿ, 19-20 1,500 ಕೋಟಿ ರೂಪಾಯಿ, 20-21 1,331 1,131 ಕೋಟಿ ರೂಪಾಯಿ, 21-22 1,492 ಕೋಟಿ ರೂಪಾಯಿ, 22-23 2,900 ಕೋಟಿ ರೂಪಾಯಿ, 23-24 3,000 ಕೋಟಿ ರೂಪಾಯಿ.
ಒಟ್ಟು ಖರ್ಚಾಗಿರ್ತಕ್ಕಂಥದ್ದು, ಬಿಡುಗಡೆ ಅನುದಾನ ಕೊಟ್ಟಿರ್ತಕ್ಕಂಥದ್ದು 24,778 ರೂಪಾಯಿ. ಬಿಡುಗಡೆ ಆಗಿರ್ತಕ್ಕಂಥದ್ದು 1,616,229 ರೂಪಾಯಿ. ವೆಚ್ಚ ಮಾಡಿರ್ತಕ್ಕಂಥದ್ದು ಇಲ್ಲಿವರೆಗೆ 14,890 ರೂಪಾಯಿ. ಈ ವರ್ಷ 1,402 ರೂಪಾಯಿ ಖರ್ಚು ಮಾಡಿದ್ದಾರೆ. ನನ್ನ ಪ್ರಕಾರ
ಅಜಯ್,
ಈ ವರ್ಷ ತನಕ ಈಗಾಗಲೇ 1800 ಕೋಟಿ ರೂಪಾಯಿ ಖರ್ಚಾಗಿದೆ. 4,000 ಕೋಟಿ ನಾವು ಖರ್ಚು ಮಾಡ್ತೀವಿ ಸರ್ 31 March 2026 ತನಕ.
ಈ ವರ್ಷ ನಾನು ಖರ್ಚು ಮಾಡಲೇಬೇಕು 5,000 ಕೋಟಿ ರೂಪಾಯಿನ ಅಂತ ಹೇಳಿದ್ದೀನಿ. ಆದರೆ 1,800 ಕೋಟಿ ಖರ್ಚು ಮಾಡಿದ್ದೀವಿ ಅಂತ ಹೇಳ್ತಾರೆ.
ಹೌದು ಸರ್.
4,000 ಕೋಟಿ ಖರ್ಚು ಮಾಡ್ತೀವಿ ಅಂತಾರೆ. ಇನ್ನು ನಾವು ಕೊಟ್ಟಿರೋ ದುಡ್ಡಿನಲ್ಲೇ 1,000 ಕೋಟಿ ಉಳೀತದೆ ಕಲ್ಯಾಣ ಕರ್ನಾಟಕ. ಇದು ಕೊಟ್ಟ ಮೇಲೆ ಇಷ್ಟೆಲ್ಲ ಖರ್ಚಾದರೂ ಕೂಡ ಶಿಕ್ಷಣದಲ್ಲಿ, ಆರೋಗ್ಯದಲ್ಲಿ, ಪೌಷ್ಟಿಕಾಂಶದಲ್ಲಿ ಹಿಂದುಳಿದಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದರು. ಈ ಕಡೆಯವರು ಹೇಳಿದ್ದಾರೆ, ಈ ಕಡೆಯವರು ಹೇಳಿದ್ದಾರೆ. ಶಿಕ್ಷಣದಲ್ಲಿ ಹಿಂದುಳಿದಿರೋದು ನಿಜ. ಅದಕ್ಕೆ ನಾನು ಹೇಳಿದ್ದೀನಿ ಅಜಯ್ ಸಿಂಗ್ ಅವರಿಗೆ, ಕೂತ್ಕೊಳ್ಳಿ, ಅಜಯ್ ಸಿಂಗ್ ಅವರಿಗೆ ಹೇಳಿದ್ದೀನಿ, ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಹೆಚ್ಚು ಒತ್ತು ಕೊಡಬೇಕು, ಹೆಚ್ಚು ಒತ್ತು ಕೊಡಬೇಕು ಅಂತ ಹೇಳಿದ್ದೀನಿ. ಅದಕ್ಕೆ ಒಂದು ಶಿಕ್ಷಣ ಸಮಿತಿಯನ್ನು ಕೂಡ ರಚನೆ ಮಾಡಿದ್ದು. ಶಿಕ್ಷಣ ಸಮಿತಿಯನ್ನು ಕೂಡ ರಚನೆ ಮಾಡಿದ್ದು ಯಾರ ಅಧ್ಯಕ್ಷತೆಯಲ್ಲಿ ಅಂತಂದ್ರೆ ಛಾಯಾ ದೇವಾಂಕರ್, ಛಾಯಾ ದೇವಾಂಕರ್ ಅವರು
Devangaonkar sir, Devangaonkar, Chhaya Devangaonkar,
ಇಲ್ಲಿ
Devangaonkar, Gaonkar, yes sir.
ದೇವಣಗಾಂಕರ್, Gaonkar, They Gaonkar ಅಂತ ಇದು ನನಗೆ ಬರ್ಕೊಟ್ಟಿರೋದು.
ತಪ್ಪು ಬರ್ದು ಕೊಟ್ಟಾರೆ ಸರ್, ಶಾರ್ಟ್ ಬರ್ದು ಕೊಟ್ಟಾರೆ, ಶಾರ್ಟ್ ಮಾಡ್ಯಾರ.
ಸ್ಟಾರ್ಟ್ ಮಾಡಿದಾರ. ಆಯ್ತು, ನೀವು ಹೇಳ್ದ ನೀವು ಆ ಕಡೆಯವರಲ್ಲ,
ಹೌದು, ಬಸವ ಕಲ್ಯಾಣ.
ಬಸವ ಕಲ್ಯಾಣ, ಅದರಿಂದ ನೀವು ಹೇಳ್ದಾಗೆ ನಾನು ಹೇಳ್ತೀನಿ. ನನಗೆ ಬರ್ಕೊಟ್ಟಿರೋದು ದೇಗಾಂವ್ಕರ್, ಛಾಯಾ ದೇವಗಾಂವ್ಕರ್ ಅವರು ಪ್ರೊಫೆಸರ್. ಅವರು ಮೊನ್ನೆ 16ನೇ ತಾರೀಕು ವರದಿ ಕೊಟ್ಟಿದ್ದಾರೆ. ಮೊನ್ನೆ 16ನೇ ತಾರೀಕು ವರದಿ ಕೊಟ್ಟಿದ್ದಾರೆ. ಸರ್ಕಾರ ಅದನ್ನು ಪರಿಶೀಲನೆ ಮಾಡಿ ಆ ವರದಿಯನ್ನು ಜಾರಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಏನಪ್ಪ, ನೀನೇ ಕರ್ಕ ಬಂದಿದ್ದಿಲ್ಲ.
ಹೌದು ಸರ್, ಒಂದು 400 ಪೇಜ್ ವರದಿ ಕೊಟ್ಟಿದ್ದಾರೆ. ಅದೆಲ್ಲ ಏನೇನು ರೆಕಮೆಂಡೇಶನ್ ಇದೆ ತಾವು ಹೇಳಿದಿರಿ, ನೋಡಿ ಮಾಡೋಣ ಅಂತ.
ಹಾಂ, ಆ ರೆಕಮೆಂಡೇಶನ್ ಜಾರಿ ಮಾಡ್ತೀವಿ. ಬಹುಶಃ ನನಗನ್ಸುತ್ತೆ ಇನ್ನು ಐದಾರು ವರ್ಷಗಳಲ್ಲಿ ಈ ಶಿಕ್ಷಣ ಸಮಿತಿಯ ವರದಿಯನ್ನು ಜಾರಿ ಮಾಡಿದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ಸಾಕ್ಷರತೆ ಇಂಪ್ರೂವ್ ಆಗ್ತದೆ, ಸಾಕ್ಷರತೆ ಇಂಪ್ರೂವ್ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನೀವು 11 ವರ್ಷ ಇದ್ರಿ ಅರಗ ಜ್ಞಾನೇಂದ್ರ ಅವರೇ, 11 ವರ್ಷ ನೀವು ಅಧಿಕಾರದಲ್ಲಿ ಇದ್ದದ್ದು, ನೀವೇನು ಕಡಿಮೆ ಇರಲಿಲ್ಲ. ನಾವು ಶಿಕ್ಷಣಕ್ಕೆ, ಹೆಲ್ತ್ಗೆ ಅಲ್ಲಿ ಆ ಭಾಗದಲ್ಲಿ ಹೆಚ್ಚು ಆಸ್ಪತ್ರೆಗಳನ್ನು ತೆಗೀರಿ ಅಂತ ಹೇಳಿದ್ದೀನಿ. ನಾರಮ್ಸ್ನ ಬಿಟ್ಟು ತೆಗೀರಿ ಅಂತ ಹೇಳಿದ್ದೀನಿ. ಶಿಕ್ಷಣದಲ್ಲಿ, ಆರೋಗ್ಯದಲ್ಲಿ ಮುಂದುವರಿಬೇಕು. ಇವತ್ತು 371J ಜಾರಿ ಆದಮೇಲೆ 10,000 ಮೆಡಿಕಲ್ ಸ್ಟೂಡೆಂಟು ಅಡ್ಮಿಷನ್ ಆಗಿದೆ. 31,000 ಇಂಜಿನಿಯರ್ಗಳಾಗಿದ್ದಾರೆ. I mean engineering ಪದವಿಗೆ ಅಡ್ಮಿಷನ್ಸ್ ಆಗಿದೆ 31,000. 10,000 ಮೆಡಿಕಲ್ಗೆ ಅಡ್ಮಿಷನ್ಸ್ ಆಗಿರೋದು. ಇಂಜಿನಿಯರಿಂಗ್ಗೆ 31,000, 12,000 ಡೆಂಟಲ್, ಹೋಮಿಯೋಪತಿ ಮತ್ತು ಇತರೆ ಇವೆಲ್ಲ ಸೇರಿ ಅದು 12,000 ಆಗಿದೆ. 32,000 ಉದ್ಯೋಗ ಭರ್ತಿಯಾಗಬೇಕು. 32,000 ಉದ್ಯೋಗ ಭರ್ತಿಯಾಗಬೇಕು. ನಾನು ಏನೇನು ಹೇಳಿದ್ದೀನಿ ಅಂತಂದರೆ 80% ನೀವೇ ಭರ್ತಿ ಮಾಡ್ಕೊಳ್ಳಿ, ಸರ್ಕಾರಕ್ಕೆ ಬರಬೇಡಿ ಅಂತ ಹೇಳಿದ್ದೀನಿ. 80%, 32,000ದಲ್ಲಿ 80% ನೀವೇ ಭರ್ತಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಟೀಚರ್ಗಳನ್ನು ಭರ್ತಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ನಾವು ಇವೆಲ್ಲವನ್ನೂ ಕೂಡ ಉತ್ತರ ಕರ್ನಾಟಕದ ವಿಶೇಷವಾಗಿ ಎಂಥದ್ದು ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನೆಲ್ಲ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. Is it not a fact? 5,000 ಕೊಟ್ಟಿರೋದು ನೀವು ಅಲ್ಗಳೆಯೋಕ್ಕಾಗಲ್ಲ.